ನಾವು ಹುಟ್ಟು ಮೂಲತಃ ಕೃಷಿಕರೇ, ನಮ್ಮ ಅಜ್ಜ ತಂದೆ ಎಲ್ಲ ಕೃಷಿಕರೇ, ಅಡಿಕೆ ತೋಟ ಕೃಷಿ. ಅದರಲ್ಲಿ ಹೀಗೆ ಎಲ್ಲರಿದ್ದ ಎಲ್ಲರಲ್ಲಿದ್ದಾಗೆ ನಮ್ಮಲ್ಲಿ ಕೂಡ ಒಂದಷ್ಟು ಹಣ್ಣುಗಳು, ಬಾಳೆ, ಕಾಳು ಮೆಣಸು ಮಾಮೂಲಿ. ಈ ಮರದ ಕೆತ್ತನೆ ನನಗೆ ಹೇಗೆ ಹವ್ಯಾಸ ಆಯಿತಂದರೆ, ನಾನು ಶಾಲೆಗೆ ಹೋಗುವ ಬಾಲ್ಯದಿಂದಲೇ ಸಣ್ಣ ತರಗತಿಗಳಲ್ಲಿ ಹೋಗ್ತಿರುವಾಗಲೇ ನನಗೆ ತುಂಬ ಕುಶಲಕರ್ಮದ ಬಗ್ಗೆ, ಅಂದರೆ ಕೆತ್ತನೆ ಕೆಲಸದ ಬಗ್ಗೆ ಮತ್ತು ಈಗ ಕೆತ್ತನೆ ಕೆಲಸ ಮಾಡಬೇಕಾದ್ರೆ ಸ್ವಲ್ಪ ಚಿತ್ರಕಲೆಯ ಬಗ್ಗೆ ಗೊತ್ತಿರಬೇಕಾಗ್ತದೆ, ಇಲ್ಲದಿದ್ದರೆ ಕೆತ್ತನೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಅದರಲ್ಲಿ ಆಸಕ್ತಿ ಬೆಳೀತಾ ಬೆಳೀತಾ ಬರೀ ಚೂರಿ, ಮನೆಯಲ್ಲಿ ಅಡುಗೆ ಮಾಡುವಂಥ ಏನೋ ಕೆಲಸ, ತರಕಾರಿ ಕಟ್ ಮಾಡುವಂಥ ಚೂರಿಯಲ್ಲಿ ಕೆತ್ತಿ ಒಂದಷ್ಟು ನೋಡುವಂಥ ಕೆಲವು ಮರದ ಸಾಮಗ್ರಿಗಳನ್ನು ಮಾಡಿಟ್ಟಿದ್ದೇನೆ. ಅದೇ ಮುಂದೆ ಒಂದೇ ಉಳಿ, ಅದು ನಾನೇ ಸ್ವತಃ ತಯಾರಿಸಿದ ಉಳಿಯಲ್ಲಿ ಒಂದೇ ಉಳಿಯಲ್ಲಿ ಒಂದಷ್ಟು ನಮ್ಮಲ್ಲಿ ಏನು ಶೋಕೇಸ್ ಅಂತ ಹೇಳ್ತಾರೆ ಮನದಲ್ಲಿ ಮನೆಯಲ್ಲಿ ನೋಡಲಿಕ್ಕೆ ಇಡುವಂಥದ್ದು ಅಂಥದ್ದಲ್ಲಿ ಮಾಡಿಟ್ಟಿದ್ದೇನೆ. ಸಣ್ಣ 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 ಮಿನಿಯೇಚರ್ ವರ್ಕ್ಸ್ಗಳು. ಅದು ಒಂದು ಕಡೆ ಅಂದರೆ ನನ್ನ ಮಗಳ ಶಾಲೆಯಲ್ಲಿ ಒಂದು ಕಡೆ ವಾರ್ಷಿಕೋತ್ಸವದಲ್ಲಿ ಎಲ್ಲರಿಗೂ ಪ್ರೋತ್ಸಾಹ ಆಗಲಿ ಅಂತೇಳಿ ಇಡಿ ಅಂತ ಹೇಳಿದರು. ಅಲ್ಲಿ ಇಟ್ಟು ಸ್ವಲ್ಪ ಕಳ್ಕೊಂಡೆ ಕೂಡ. ಅಂದರೆ ಯಾರೋ ಅದನ್ನು ಎತ್ತಿಬಿಟ್ರು ನಂಗೆ ಗೊತ್ತಾಗದಾಗೆ, ನಾವು ಊಟಕ್ಕೆ ಹೋದಾಗಿದ್ದಾಗ. ಅದು ಬೇಸರದ ಸಂಗತಿ ಇರಲಿ. ಈಗ ನಿಮ್ಮ ಮುಂದೆ ಈ ಹಲಸು ಮೌಲ್ಯವರ್ಧನೆ, ಇಲ್ಲಿ ಒಂದು ಮುಖ್ಯ ವಿಚಾರ ಏನಂದರೆ, ಆಯೋಜಕರು ದಯವಿಟ್ಟು ಬೇಸರ ಮಾಡಬಾರದು. ಹಲಸನ್ನು ಮೌಲ್ಯವರ್ಧನೆ ಮಾಡಿಲ್ಲ, ಅದು ಆಲ್ರೆಡಿ ಮೌಲ್ಯದಲ್ಲೇ ಇದೆ. ಹಲಸಿಗೆ ಮೌಲ್ಯ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಮಾರುಕಟ್ಟೆಯಲ್ಲಿ ಹಲಸಿನ ಮರಕ್ಕೆ ಭಾರಿ ಬೇಡಿಕೆ ಇದೆ, ಮೌಲ್ಯ ಕೂಡ ಬಹಳ ಮುಂದೆ ಇಟ್ಟಿದ್ದಾರೆ ಅದಕ್ಕೆ. ನಾವು ಹಲಸಲ್ಲಿ ಏನು ಉಪಯೋಗ ನಾವು ಮಾಡಿಕೊಳ್ಬೋದು ಅದರ, ಅಂದರೆ ಅದರಲ್ಲಿ ಮರಮುಟ್ಟುಗಳಲ್ಲಿ ನಮಗೆ ಬೇಕಾದ ಉಪಯೋಗ, ಮನೆಯ ನಿತ್ಯ ಉಪಯೋಗಿತ ವಸ್ತುಗಳು ಮಾಡುವಾಗ ಅದರಲ್ಲಿ ಹೇಗೆ ಮೌಲ್ಯಯುತವಾಗಿ ಮಾಡ್ಬೋದು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮರದಲ್ಲಿ ಬಿಸಾಡುವಂಥ ವಸ್ತುಗಳೇ ಇಲ್ಲ. ಅದರಲ್ಲಿ ಇಲ್ಲಿ ಹಲಸು ಅಂತ ನಾವು ತಗೊಳ್ಳುವ. ನಾನು ಕೆಲಸ ಮಾಡುವಾಗ ಮರ ಅಂತ ಹೇಳಿದರೆ ಎಲ್ಲ ಜಾತಿಯ ಮರಗಳಲ್ಲಿ ಕೆಲಸ ಮಾಡ್ತೇನೆ. ಇಲ್ಲಿ ನಾವು ಹಲಸನ್ನೇ ಪ್ರಧಾನವಾಗಿ ತಗೊಳ್ಳುವ. ಈ ಮರಮುಟ್ಟುಗಳು ಮಾಡುವಾಗ, ಅಂದರೆ ಮೋಪಿನ ಮರ, ಮಾಡಿನಿಂದ ಹಿಡಿದು ಒಂದು ಸಣ್ಣ ಉಪ್ಪು ಬಡಿಸುವಂಥ ಚಮಚ ಅಥವಾ ಸ್ಪೂನ್, ಟೇಬಲ್ ಸ್ಪೂನ್, ಅಲ್ಲಿಯವರೆಗೆ ಕೂಡ ಹಲಸಲ್ಲಿ ಯಾವುದು ಬಿಸಾಡುವಂಥ ವಸ್ತುಗಳಿಲ್ಲ. ಮತ್ತು ಹೋಮ ಹವನಾದಿಗಳಲ್ಲಿ ಎಲ್ಲರಿಗೂ ಗೊತ್ತಿದೆ, ಈ ಹಲಸನ್ನು ಹೋಮಕ್ಕೆ ಯಾಕೆ ಬಳಸ್ತಾರೆ ಅಂದರೆ, ಹೋಮದಲ್ಲಿ ಹಲಸೇ ಯಾಕೆ ಬಳ ಹೋಮಕ್ಕೆ ಅಲ್ಲ, ಹೋಮದಲ್ಲಿ ಹಲಸೇ ಯಾಕೆ ಬಳಸ್ತಾರೆ ಅಂದರೆ, ಇಂಗಾಲದ ಡೈಆಕ್ಸೈಡ್, ಕಾರ್ಬನ್ ಡೈಆಕ್ಸೈಡ್ ಅಂದರೆ ಅದರಲ್ಲಿ ತುಂಬ ಕಡಿಮೆ, ಬಾಕಿ ಎಲ್ಲ ಮರಗಳಲ್ಲಿ ಜಾಸ್ತಿ ಪ್ರಕೃತಿಗೆ ಬಿಡುಗಡೆ ಆಗ್ತದೆ. ಹಲಸಿನ ಮರದಕ್ಕೆ ದೇಸಿ ದನದ ತುಪ್ಪ ಬಿದ್ದಾಗ ಅದು ತುಂಬ ಕಡಿಮೆ, ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅಂತೇಳಿ ಹಲಸಿನ ಮರವನ್ನು ಋಷಿಮುನಿಗಳು ಕಂಡುಕೊಂಡಿದ್ದಾರೆ. ಈಗ ವಿಜ್ಞಾನಿಗಳಿರ್ತಾರೆ, ಆಗ ಋಷಿಮುನಿಗಳು ಅದನ್ನು ಕಂಡುಕೊಂಡಿದ್ದಾರೆ, ಹಲಸಿನ ಮರವೇ ಶ್ರೇಷ್ಠ ಅಂತೇಳಿ. ಮತ್ತು ಅದು ಬಿಟ್ಟರೆ ಹೋಮ ಹವನಾದಿಗಳಿಗೆ ಒಂಬತ್ತು ವೃಕ್ಷಗಳು ಕೂಡ ಯಾವುದೆಲ್ಲ ನಮಗೆ ಈ ಧಾರ್ಮಿಕ ಕ್ರಿಯೆಗಳಲ್ಲಿ, ಕಾರ್ಮಿಕ ಕಾರ್ಯಕ್ರಮಗಳಲ್ಲಿ ಉಪಯೋಗಿಸ್ತಾರೆ, ಆ ಎಲ್ಲ ಮರಗಳನ್ನು ಕೂಡ ಹಾಕ್ಬೋದು ಹೋಮಕ್ಕೆ, ಆ ಹಲಸಿನ ಮರ ಅಲಭ್ಯ ಆದಲ್ಲಿ.
ಆದರೆ ಹಲಸಿನ ಮರಕ್ಕೆ ಭಾಳ ಶ್ರೇಷ್ಠ ಅದನ್ನೇ ಬಣ್ಣ. ಮನುಷ್ಯನಿಗೆ ಯಾವ ವಸ್ತುಗಳಾದರೂ ನೋಡಿ, ಅಲ್ಲಿ ಎದುರುಗಡೆ ಕೆಲವು ಮೆಷಿನರಿಗಳಿಗೆ ಇಟ್ಟಿದ್ದಾರೆ, ಅದು ಕೂಡ ಅದಕ್ಕೊಂದು ಬಣ್ಣ ಕೊಟ್ಟಿದ್ದಾರೆ. ಅಂದರೆ ನಾವು ಹಾಕುವಂಥ ವಸ್ತ್ರ ಒಡವೆಗಳು ಕೂಡ ಬಣ್ಣಕ್ಕೆ ಪ್ರಾಧಾನ್ಯ. ನಾವು ಬಣ್ಣ ಇಲ್ಲದ ವಸ್ತುಗಳನ್ನು ಖರೀದಿಸುವುದು ಭಾಳ ಕಡಿಮೆ, ಸ್ವಲ್ಪ ಚಂದ ಇರಬೇಕು ಅಂತೇಳಿ. ಹಾಗೆ ಹಲಸಿನ ಮರಕ್ಕೆ ಬಣ್ಣ ಭಾಳ ಇದೆ, ತುಂಬ ಚಂದ ಇದೆ. ಅದಕ್ಕಾಗಿ ಅದಕ್ಕೆ ರೇಟು ಕೂಡ, ಅದರ ಮೌಲ್ಯ ಕೂಡ ಅಷ್ಟೇ ಜಾಸ್ತಿ ಇಟ್ಟಿದ್ದಾರೆ. ಮತ್ತು ಒಂದು ಮರಮುಟ್ಟು ತಯಾರಿಸುವಾಗ ಅದನ್ನು ನಾಜೂಕುತನ ಅಂದರೆ ನಾವು ಮರಮುಟ್ಟು ಮಾಡ್ತಾರೆ ತುಂಬ ಜನ, ಅದರದ್ದೇ ಅದರ ವಂಶಜರೇ, ಅಂದರೆ ಯಾರು ವಿಶ್ವಕರ್ಮರು ಅಂತ ಇರ್ತಾರೆ, ಆಚಾರ್ಯರು, ಅವರು ಮಾಡ್ತಾರೆ. ಅದರಲ್ಲಿ ತುಂಬ ಬೇರೆ ಬೇರೆ ವರ್ಗ ಇರ್ತದೆ. ಯಾಕಂದರೆ ಸಂಬಳಕ್ಕಾಗಿ ಮಾಡೋದು, ವೃತ್ತಿಗಾಗಿ ಮಾಡೋದು, ದುಡ್ಡಿಗಾಗಿ ಮಾಡೋದು, ಈ ಥರ ಏನೋ ಹವ್ಯಾಸಕ್ಕಾಗಿ ಮಾಡೋದು, ಯಾರ್ದೋ ಒತ್ತಡಕ್ಕೆ ಮಾಡೋದು, ಈ ಥರ ಎಲ್ಲ ಇರ್ತದೆ. ಆಗ ಆ ವಸ್ತುಗಳ ಗುಣಮಟ್ಟ ಕೂಡ ಅದೇ ಥರ ಇರ್ತದೆ. ಅದನ್ನು ಚಂದ ಮಾಡಬೇಕಾದ್ರೆ ನಮಗೆ ಅದರ ಬಗ್ಗೆ ಪ್ರೀತಿ ಇರಬೇಕು. ಆ ಒಂದು ವಸ್ತುಗಳನ್ನು ಮಾಡುವಾಗ ಯಾವುದೇ ಒಂದು ಗೃಹೋಪಯೋಗಿ ಅಥವಾ ನಾವು ನಮ್ಮ ಶೋಕೇಸಲ್ಲಿ ಇಡುವಂಥ ಚಂದದ ಪೀಠೋಪಕರಣ ಇರ್ಬೋದು, ಇನ್ಯಾವುದೇ ವಸ್ತುಗಳನ್ನು ಮರದಲ್ಲಿ ಮಾಡುವಾಗ ಒಂದು ಬದ್ಧತೆ ಇರಬೇಕು, ಮತ್ತೊಂದು ಅದರ ಬಗ್ಗೆ ನಮಗೆ ಶ್ರದ್ಧೆ ಇರಬೇಕು, ಪ್ರೀತಿ ಇರಬೇಕು. ಗುಣಮಟ್ಟ ಹೇಗೆ ಅದನ್ನು ಮಾಡಿಕೊಳ್ಳೋದು ಅಂತೇಳಿ. ಸುಮ್ಮನೆ ಒಂದು ಮರದಲ್ಲಿ ಯಾವುದೋ ಒಂದು ವಸ್ತು ಮಾಡಿದರೆ ಚಂದ ಇರೋದಿಲ್ಲ. ಅದನ್ನು ಬಹಳ ನಾಜೂಕುತನದಲ್ಲಿ, ಅಂದರೆ ಉದಾಹರಣೆಗೆ ಇಲ್ಲಿ ಎದುರುಗಡೆ ಒಂದು ದೀಪ ಇರ್ತದೆ, ಅದನ್ನು ಮರದಲ್ಲಿ ಮಾಡುವಾಗ ಹತ್ತು ಜನರ ಹತ್ರ ನೀವು ಕೊಟ್ಟರು ನೋಡಿ, ಮರದ ಕೆಲಸ ಮಾಡುವವರ ಹತ್ರ ಕೊಟ್ಟರು ಕೂಡ ಹತ್ತು ರೀತಿಯಲ್ಲಿ ಮಾಡಲಿಕ್ಕಾಗ್ತದೆ. ಕೆಲವು ದೀಪ ಚಂದ ಇರ್ಬೋದು, ಕೆಲವು ಚಂದ ಇಲ್ಲದೆ ಇರ್ಬೋದು. ಅಂದರೆ ಅವರವರ ಮನೋಧರ್ಮಕ್ಕೆ ಅದು ಹೇಗೆ ಮಾಡಬೇಕು ಅಂತ ಖಂಡಿತ ಎಷ್ಟು ಬರ್ತದೋ ಅಷ್ಟು ಮಾಡ್ತಾರೆ. ಹಾಗೆ ಹಲಸು, ಈಗ ಅವರು ಹೇಳಿದ ಹಾಗೆ ಕಸಿ ಕಸಿ ಕಟ್ಟಬೇಕಂದ್ರೆ ನಮಗೆಲ್ಲ ಈಗ ಕಾಯಲಿಕ್ಕೆ ಯಾರಿಗೂ ತಾಳ್ಮೆ ಇಲ್ಲ, ಎಲ್ಲರಿಗೂ ತಕ್ಷಣ ಆಗಬೇಕು, ಏನಿದ್ದರೂ ಜಟ್ಪಟ್. ಈಗ ಅಲ್ಲಿ ಬರಬೇಕು, ಗಿಡ ನೆಡಬೇಕು, ಒಂದೂವರೆ ವರ್ಷಕ್ಕೆ ಹಲಸಿನ ಹಣ್ಣು ಸಿಕ್ಕಬೇಕು. ನಮ್ಮಲ್ಲೇ ಆಗ್ತದೆ, ಒಂದು ವರ್ಷ ಎಂಟು ತಿಂಗಳಲ್ಲಿ ಆಗಿದೆ, ಆಗ್ತದೆ. ರುಚಿ ಸಹ ಪರವಾಗಿಲ್ಲ, ಸಿಹಿ ಉಂಟು, ಬಣ್ಣ ಉಂಟು. ಆದರೆ ನಮ್ಮ ದೇಸಿ ಅಥವಾ ನಾಡ ತಳಿ ಪಕ್ಕ, ತುಳುವಲ್ಲಿ ಹೇಳೋದಾದರೆ ಈಗ ಅಡಿಕೆದು ಮಾವಿನ ಮರ ಕಾಟು ಕೊಕ್ಕು ಅಂತ ಹೇಳಿದ ಹಾಗೆ ಲೋಕಲ್ ತಳಿ, ಅದರ ಗಟ್ಟಿತನ, ಬಾಳಿಕೆ, ಅಂದರೆ ಯಾವ ವಸ್ತುಗಳಾದರೂ ಅದು ಬಾಳಿಕೆ ಬರಬೇಕು. ನಾವು ಮಾಡಿದಂಥ ಒಂದು ಮರಮುಟ್ಟುಗಳು ಅದು ಬಾಳಿಕೆ ಇರಬೇಕು, ಅದು ನಮ್ಮ ಕಾಲಕ್ಕೆ ಹೋಗುವಂತೆ ಇರಬಾರದು. ಅಂದರೆ ಹೆಬ್ಬಲಸಿನ ಮರ ಸುಮಾರು ಮುನ್ನೂರು ವರ್ಷಕ್ಕೆ ಬರ್ಬೋದು ಅಂತ ಹೇಳುವ, ಹಲಸಿನ ಮರ ನೂರರಿಂದ ನೂರೈವತ್ತು ವರ್ಷಕ್ಕೆ ಅಡ್ಡಿ ಇಲ್ಲ, ಒಂದು ಇನ್ನೂರು ವರ್ಷ ಬರ್ತದೆ. ಅಂದರೆ ಸರಿಯಾದ ಬೆಳೆದ ಬಹಳಷ್ಟು ಒಂದು ಅರವತ್ತರಿಂದ ನೂರು ವರ್ಷ ಕಳೆದ ಮರ ಆದರೆ ಒಂದು ಇನ್ನೂರು ವರ್ಷ ಬರ್ಬೋದು. ಈಗೇನಾಗ್ತದೆ ಅಂದರೆ ಮರ ನೆಡ್ತಾರೆ, ಒಂದು ಇಪ್ಪತ್ತೈದು ವರ್ಷಕ್ಕೆ ಕಡಿದು ಬಿಡ್ತಾರೆ. ಅದರ ಸುತ್ತಳತೆ ಏನಿಲ್ಲ ಅಂದ್ರೆ ಒಂದು ಮೂರು ಫೀಟ್, ಎರಡು ಫೀಟ್, ಎರಡೂವರೆ ಫೀಟ್ ಬರುವಾಗಲೇ ಅದು ಆಯಿತು ಅಂತ ಹೇಳಿದ್ರೆ ಅವರಿಗೆ ಕೆಲಸಕ್ಕೆ ಅರ್ಜೆಂಟ್ ಆಗಬೇಕು, ಕಡಿತಾರೆ. ಇಲ್ಲಿ ಏನು ತಪ್ಪಿ ಬೀಳ್ತವೆ ಅಂದರೆ ಆ ಮರಕ್ಕೆ ಸರಿಯಾಗಿ ತಿರುಳು ಬಂದಿರೋದಿಲ್ಲ.
ತಿರುಳಂದರೆ ಒಳಗಿಂದ ನಮಗೆ ನೋಡುವಾಗ ಕಡಿಯುವಾಗ ಹಳದಿ ಬಣ್ಣ ಕಾಣ್ತದೆ, ಅದು ಕೆಂಪಿಗೆ ತಿರುಗಬೇಕು. ಹಳದಿ ಡಾರ್ಕ್ ಕಲರ್ ಅಂದರೆ ಕೆಂಪಿಗೆ ತಿರುಗಿರಬೇಕು. ಅದರಲ್ಲಿ ಒಂದಷ್ಟು ಗ್ರೈನ್ಸ್ ಬರ್ತದೆ ಒಳಗಿಂದ. ಈ ಸಾಗುವಾನಿಯಲ್ಲಿ ಏನು ಬರ್ತದೆ ಹಾಗೆ ಹಲಸಲ್ಲಿ ಕೂಡ ಬರ್ತದೆ. ಅದರಲ್ಲಿ ಇನ್ನೂ ಒಂದಷ್ಟು ವ್ಯತ್ಯಾಸಗಳಿವೆ.